Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೋಹಿಣಿ ಹೇಳ್ತಾ ಇರ್ತಾಳೆ ಪೂಜೆನ ಹತ್ರ, ಅವ್ರನ್ನೆಲ್ಲಾದರೂ ಹೇಗಾದರೂ ಮಾಡಿ ಊಟಕ್ಕೆ ಕರ್ಕೊಂಡು ಹೋಗೋಣ, ಆಗ ಮೊಬೈಲು ಕದಿಯೋಕ್ಕೆ ಅನುಕೂಲ ಆಗುತ್ತೆ ಅಂದಾಗ, ಏ ಅದೇಗೆ ಆಗತ್ತೆ ಎಲ್ಲರೂ ಹೊರಟ್ರೆ ಅಂದಿದ್ದಕ್ಕೆ, ಈಗ ನೀನು, ಶ್ರುತಿ, ಮೀನಾ, ಸೂರ್ಯ ಎಲ್ಲರೂ ಊಟಕ್ಕೆ ಕರ್ಕೊಂಡೋಗಿ, ನಾನೇ ಏನೋ ಒಂಚೂರು ಕೆಲಸ ಇದೆ ಅನ್ನೋ ಬಂದು ವಾಪಸ್ ಬಂದು ಮೊಬೈಲ್ ನಾನು ಕದೀತೀನಿ, ನೀನೇನು ತಲೆ ಕೆಡ್ಸ್ಕೊಂಬಿಡ, ನಡಿ ಅವ್ರನ್ನ ಫಸ್ಟು ಕರೆಯೋಣ ಅಂತ ಹೇಳಿ ಬಂದು ಮೀನಾ ಸೂರ್ಯ ಕೂತಿ ಬೇಕಾದ್ರೆ ಬನ್ನಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಕರೀತಾಳೆ. ಸರಿ ಅಂತ ಹೇಳಿ ಸೂರ್ಯ ಮೀನಾ ಇಬ್ಬರು ಎದ್ದು ಆ ಕಡೆ ಹೊರಡ್ತಾರೆ. ಈ ಕಡೆ ಮನೋಜ್ ಪಾರ್ಟ್ನರ್ ಬಂದಿರುವಂಥ ಗೆಸ್ಟು ನೋಡು ಎಲ್ಲ ಪಾರ್ಟಿಯೆಲ್ಲ ನಡೀತಾ ಇರುತ್ತೆ. ಆಗ ಮನೋಜ್ ಹತ್ರ ನೋಡಿ, ನೀವು ಅಣ್ಣ ತಮ್ಮಂದರು ಮೂರು ಜನ ಕುಡಿದ್ರೇ ಈ ಡೀಲು ಪಕ್ಕಾ ಆಗೋದು, ನಾನು ನಿನಗೆ ಕೊಡೋದು, ಇಲ್ಲ ಅಂದರೆ ಕೊಡೋಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಮನೋಜ್ ಹೋಗಿ ರವಿಗೆ ಹೇಳ್ತಾನೆ. ರವಿ ಏನು ಮಾಡೋದು, ಸೂರ್ಯನ ಹೇಗೆ ಇದು ಮಾಡೋದು ಅಂತ ಹೇಳಿದಾಗ, ತಡಿ ಅವನ್ನ ಈ ಕಡೆ ಕರ್ಕೊಂಬಂದು ಮಾತಾಡೋಣ ಅಂತ ಹೇಳಿ ಸೂರ್ಯ ಈ ಕಡೆ ಕರ್ಕೊಂಬಂದು ಸೂರ್ಯನ ಮನೋಜ್ ಅವರು ಹೇಳ್ತಾ ಇದ್ದಾನೆ, ನಾವು ಮೂರು ಜನ ಕುಡಿದ್ರೇ ಅಂತ ನಮಗೆ ಡೀಲ್ ಪಕ್ಕ ಆಗೋದು, ಬಾರೋ ಕುಡಿಯೋಣ ಅಂತ ಹೇಳಿದ್ದಕ್ಕೆ ಈ ಕಡೆ ಮನೋಜು, ನಾನು ಯಾವುದೇ ಕಾರಣಕ್ಕೂ ಕುಡಿಯಲ್ಲ ಕಣೋ, ನಾನು ಮೀನನಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಇದರಿಂದ ಅವರಿಬ್ಬರು ಶಾಕ್ ಆಗ್ತಾರೆ. ಮುಂದೆ ಮನೋಜು ಸೂರ್ಯನ ಒಪ್ಪಿಸ್ತಾನ ಅಥವಾ ಮೀನನಿಗೆ ಕೊಟ್ಟಿರುವಂಥ ಭಾಷೆಗಾಗಿ ಮನೋಜ್ ಇನ್ನು ಮುಂದೆ ಕುಡಿಯಲ್ವಾ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.